ನಮಸ್ಕಾರ ಫ್ರೆಂಡ್ಸ್, ಮಧ್ಯಾಹ್ನದ ಊಟಕ್ಕೆ ಅಂತ ಒಂದು ದೋಸೆನ ಮಾಡ್ಕೋತಾ ಇದ್ದೀನಿ. ನೆನೆಸಿರೋ ಹೆಸರು ಕಾಳು, ಸ್ವಲ್ಪ ಪಾಲಕ್ ಸೊಪ್ಪು, ಜೀರಿಗೆ, ಉಪ್ಪು, ಸ್ವಲ್ಪ ನೀರು ಹಾಕೊಂಡು ಗಟ್ಟಿಗೆ ಪೇಸ್ಟ್ ಮಾಡಿಕೊಂಡು 5 ನಿಮಿಷ ಬಿಟ್ಟು ದೋಸೆನ ಮಾಡಿಕೊಂಡೆ. ದೋಸೆಗೆ ಸೈಡ್ಸ್ಗೆ ಅಂತೇಳಿ ಒಂದು ಮೂಲಂಗಿ ಡ್ರೈ ರೋಸ್ಟ್ ಕೂಡ ಮಾಡಿಕೊಂಡೆ. ಸ್ವಲ್ಪ ರೌಂಡ್ ರೌಂಡ್ ಕಟ್ ಮಾಡಿರೋ ಮೂಲಂಗಿಗೆ ಉಪ್ಪು, ಖಾರದ ಪುಡಿ, ಜೀರಿಗೆ ಪುಡಿನ ಹಾಕ್ಕೊಂಡು ಡ್ರೈ ರೋಸ್ಟ್ನ ಮಾಡಿಕೊಂಡೆ. ಈ ದೋಸೆ ಜೊತೆ ಎಲ್ಲ ಮಿಕ್ಸ್ ಕಾಳುಗಳನ್ನ ಹಾಕಿ ನಾನು ಮಾರ್ನಿಂಗ್ ಸಾಂಬಾರು ಮಾಡಿ ಇಟ್ಕೊಂಡಿದ್ದೆ. ಅದೇ ಸಾಂಬಾರು ಜೊತೆ ಸ್ವಲ್ಪ ಕುಕುಂಬರ್ ರೈತ ಮಾಡಿಕೊಂಡು ನಾನು ಊಟನೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಸಂಜೆಗೆ ಅಂತ ಹೇಳ್ಬಿಟ್ಟು ಒಂದು ಸ್ಯಾಲೆಡ್ನ ಮಾಡ್ಕೊಂಡಿದ್ದೆ. ಸ್ವಲ್ಪ ಹಚ್ಚಿಟ್ಕೊಂಡಿರೋಂಥ ಕುಕುಂಬರು, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಬೇಯಿಸಿರೋಂಥ ರಾಜ್ಮಾ, ಅದಾದಮೇಲೆ ಒಂದು 50 ಗ್ರಾಮಷ್ಟು ಪನ್ನೀರನ್ನ ಸ್ವಲ್ಪ ಉಪ್ಪು, ಖಾರದ ಪುಡಿ, ಒಂದೇ ಒಂದು ಸ್ವಲ್ಪ ಆಯಿಲ್ನ ಹಾಕಿ ರೋಸ್ಟ್ ಮಾಡ್ಕೊಂಡಿದ್ದೆ. ಇದಕ್ಕೆ ಡ್ರೆಸ್ಸಿಂಗಿಗೆ ಅಂಥೇಳಿ ಒಂದು ಬ್ಲೆಂಡರ್ ಜಾರ್ಗೆ ಸ್ವಲ್ಪ ಪನ್ನೀರು, ಒಂದೆರಡು ಬೆಳ್ಳುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಯೋಗರ್ಟ್ನ ಹಾಕ್ಕೊಂಡಿದ್ದೆ. ಬ್ಲೆಂಡ್ ಮಾಡಿ ಮಿಕ್ಸ್ ಮಾಡಿ ತಿನ್ಕೊಂಡೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ರೆಸಿಪೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.